ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಣ್ಣ.
ಅಣ್ಣ, ಇದೊಂದು TATA Indica ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರ ಎಂಟು ಅಣ್ಣ.
ಎರಡು ಸಾವಿರದ ಎಂಟಾ?
ಹಾಂ.
ಓನರ್?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಅಣ್ಣ, ಇನ್ಸೂರೆನ್ಸ್ ಡ್ಯೂ ಆಗಿ ಒಂದು ಮೂರು ನಾಲ್ಕು ದಿನ ಐತೆ.
ಹಾಂ.
ಕಟ್ ಹೇಳಿ ಅಲ್ಲಿ ಬ್ರೋಕರ್ ಕೈಯಾಗ ಕೊಟ್ಟಿವಿ, ಇನ್ನೂ ರೆಡಿ ಆಗಿಲ್ಲ.
ಹೌದಾ?
ಹ್ಞೂ.
ಓನರ್ ಎಷ್ಟಂದರೆ?
Second owner.
Second owner. Loan ಏನಾರು ಆಯ್ತಾ?
ಇಲ್ಲ ಅಣ್ಣ, ಏನೂ ಇಲ್ಲ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗು ಎರಡು ಲಕ್ಷ ಆಗಿದೆ ಅಣ್ಣ.
ಎರಡು ಲಕ್ಷ ಹೊಡಿದೆಯಾ?
ಹಾಂ.
ಹ್ಞೂ, ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಅಣ್ಣ.
Power steering, power window.
ಹ್ಞೂ.
ಎ ಸಿ ಇದೆಯಾ?
ಎ ಸಿ ಇದೆ ಅಣ್ಣ.
ಸಿಸ್ಟಮ್ ಅಣ್ಣ?
ಹಾಂ ಅಣ್ಣ.
ಸಿಸ್ಟಮ್ ಇದೆಯಾ ಅಂತ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಈ ಕಂಪ್ನಿದೇ ಇದೆ, ಗಾಡಿಯಿಂದ ಬಂದಿದ್ದು.
ಟೈರ್ಗಳು?
ಟೈರ್ ಅಣ್ಣ ನೈಂಟಿ ಪರ್ಸೆಂಟ್ ಇದೆ, ಮೂರು ನೈಂಟಿ ಪರ್ಸೆಂಟ್ ಅವೆ.
ಹ್ಞೂ.
ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಇದು ವೆಹಿಕಲ್ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾಗಿಲ್ಲಲ್ಲ?
ಏನಾಗಿಲ್ಲ ಅಣ್ಣ, ರೀಪೇಂಟ್ ಆಗಿಲ್ಲ ಅಣ್ಣ.
ಹೌದಾ?
ಅದೇ ಪೇಮೆಂಟ್, ರೀಪೇಂಟ್ ಏನೂ ಆಗಿಲ್ಲ.
ಹಾಂ.
ಹ್ಞೂ.
ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಅಣ್ಣ ಏಯ್ಟೀನ್ ಪ್ಲಸ್ ಬರುತ್ತೆ.
ಏಯ್ಟೀನ್ ಪ್ಲಸ್ ಬರ್ತದಾ?
ಹಾಂ.
ಹ್ಞೂ, ಓಕೆ ಓಕೆ. ಎಲ್ಲೈತೆ ಗಾಡಿ ಇದು ಲೊಕೇಶನು?
ಅಣ್ಣ, ಇದು ಶಾಪುರ್ ತಾಲೂಕು ಅಣಬಿ ಗ್ರಾಮ ಅಣ್ಣ.
ಶಹಾಪುರ್ ತಾಲೂಕು?
ಅಣಬಿ ಗ್ರಾಮ.
ಅಣಂದಿ ಗ್ರಾಮ.
ಹಾಂ.
ಅಣಂದಿ ಗ್ರಾಮ ಅಲ್ಲಿನ ಗಾಡಿ ಇರೋದು?
ಹಾಂ ಅಣ್ಣ.
ಓಕೆ ಓಕೆ, ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ರೇಟ್ ಅಣ್ಣ ಏಯ್ಟಿ ಫೈವ್ ಹೇಳ್ತಾ ಇದೀವಿ.
ಏಯ್ಟಿ ಫೈವ್, ಎಂಬತ್ತೈದು ಸಾವಿರನಾ?
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸೆವೆಂಟಿ ಫೈವ್ ಬಂದರೆ ಕೊಡ್ತೀವಿ ಅಣ್ಣ.
ಸೆವೆಂಟಿ ಫೈವ್ನಾ?
ಹಾಂ ಅಣ್ಣ.
ಫೈನಲ್ ಐತೆ ಸೆವೆಂಟಿ ಫೈವ್?
ಹಾಂ, ಫೈನಲ್ ಅಣ್ಣ.
ಹ್ಞೂ, ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ಪಾರ್ಟಿನ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ.
ಮಾಡಲ್ ಎಷ್ಟಂದ್ರೆ ಇದು?
ಎಂಟು ಅಣ್ಣ, ಎರಡು ಸಾವಿರ.
ಎಂಟು ಮಾಡಲ್. Owner?
Owner second owner.
Second owner.
ಹಾಂ ಹಾಂ ಅಣ್ಣ.
ಎಪ್ಪತ್ತೈದು ಸಾವಿರ ಫೈನಲ್ ಅಲ್ವಾ? ಹ್ಞೂ, okay, thank you.
Okay, thank.